ಭ್ರಷ್ಟಾಚಾರ ಹೇಳಿದ್ರೆ ಏನಾದ್ರು ದಾಖಲೆ ಇದ್ರೆ ನನಗೆ ಹತ್ರ ತರಬೇಕು, ತಂದು ಆ ವಿಚಾರನ ಪ್ರೂಫ್ ಮಾಡಬೇಕು. ಆಮೇಲೆ ಮಧು ಅವರು ಹೇಳ್ತಿದ್ರು, ನನ್ನ ಮೇಲೆ ಪ್ರೀತಿಗೆ ನಾನು ಅಧ್ಯಕ್ಷನಾಗಿದ್ದೀನಿ, ಮಾಡಿದ್ದಾರೆ ಇವರೆಲ್ಲ ಸೇರಿ 14 ಜನ ನನ್ನ ಒಟ್ಟಿಗೆ ಬಂತು ಅಂತ. ಯಾವ ಥರ ಪ್ರೀತಿ ಅಂತ ನನಗೆ ಗೊತ್ತಿದೆ. 4 ವರ್ಷದಲ್ಲಿ ಈ ಸದಸ್ಯರುಗಳು ನನ್ನ ಹತ್ರ ಯಾವ ಥರ ನಡ್ಕೊಂಡಿದ್ದಾರೆ, ಅವ್ರದ್ದು ಏನೇನು ಬೇಡಿಕೆಗಳು ನಾನು ತೀರಿಸಿದ್ದೀನಿ ಎಲ್ಲ ನನಗೆ ಗೊತ್ತಿದೆ. ನಮ್ಮ ಗ್ರಾಮ ದೇವತೆ ಮಾರಮ್ಮ ತಾಯಿ ದೇವಸ್ಥಾನ ಇದೆ. ಆ ದೇವಸ್ಥಾನದ ಮುಂದೆ ಮಾತಾಡಿದ್ದಾರೆ ನನ್ನ ಮೇಲೆ ಪ್ರೀತಿಗೆ ಅಂತ. ಅದೆಲ್ಲ ಸುಳ್ಳು. ಅದು ಕುದುರೆ ವ್ಯಾಪಾರ ಆಗಿ ಇವರೆಲ್ಲ ಹೋಗಿ ಲಾಸ್ಟ್ ಒಂದು ವರ್ಷ ಇದೆ, ಏನಾದರೂ ಅದು ಮಾಡ್ಕೊಳ್ಳೋಣ. ಒಬ್ಬರಿಗೇನೋ ಮದುವೆ ಮಾಡೋ ಆಸೆ, ಇನ್ನೊಬ್ಬರಿಗೆ ನಾಯಕನ ಮೇಲೆ ಆಸೆ, ಇನ್ನೊಬ್ಬರಿಗೆ ಮನೆ ಕಟ್ಟೋದಕ್ಕೆ ಆಸೆ, ಇದಕ್ಕೆಲ್ಲ ಸ್ವಲ್ಪ ಅವರು ವ್ಯವಹಾರ ಮಾಡಿಕೊಂಡು ಹೋಗಿರೋದು ಬಿಟ್ಟರೆ ಯಾವ ಪ್ರೀತಿನೂ ಇಲ್ಲ, ಯಾವ ವಿಶ್ವಾಸನೂ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮೊನ್ನೆ ಮಂಚನಬೆಲೆ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷೀಯ ಚುನಾವಣೆ ನಡೆಯಿತು 3ನೇ ತಾರೀಕು, ಕಳೆದ 3ನೇ ತಾರೀಕು. ಆ ಸಂದರ್ಭದಲ್ಲಿ ನಮ್ಮ ಹೊಸದಾಗಿ ಅಧ್ಯಕ್ಷರಾದಂಥ ಅಧ್ಯಕ್ಷರು ಮತ್ತು ಇನ್ನೂ ಕೆಲವರು ಮಾಜಿ ಶಾಸಕರು ಎಲ್ಲ ಬಂದಿದ್ದರು. ಅವರು ಒಂದು ಪತ್ರಿಕಾ ಹೇಳಿಕೆಯನ್ನು ನೀಡಿದರು, ಒಂದು ಮಾಧ್ಯಮ ಹೇಳಿಕೆಯನ್ನು. ಅದರ ಬಗ್ಗೆ ಒಂದೆರಡು ವಿಚಾರ ಅವ್ರು ಮಾತಾಡಿದ್ರ ಬಗ್ಗೆ ನಾನು ಮಾತಾಡಬೇಕು ಅಂತ ತಮ್ಮನ್ನು ಈ ದಿವಸ ಆಹ್ವಾನಿಸ್ತೀನಿ. ಅವರು ಮಧು ಅವರು ಹೇಳ್ತಿದ್ರು, ನನಗೆ 9 ವರ್ಷದ ಅನುಭವ ಇದೆ. 9 ವರ್ಷದ ಅನುಭವದಲ್ಲಿ ನಾನು ಒಂದು ವರ್ಷ ಆಗಿದೆ ಪಂಚಾಯತಿ ಕಾಲಿಟ್ಟು, 9 ವರ್ಷದಲ್ಲಿ ನಾನು ನೋಡ್ಕೊಂಡ್ ಬಂದಿದ್ದೀನಿ, ನನ್ನ ಎಲ್ಲ ನನ್ನ ಗಮನಕ್ಕಿದೆ ಅಂತ. ಅಂದರೆ ಗಮನಕ್ಕಿದೆ ಅಂತಂದರೆ ಮಧು ಅವರು 9 ವರ್ಷದಿಂದ ಯಾರ್ಯಾರು ಅಧ್ಯಕ್ಷರುಗಳಿದ್ರು, ಅದರಲ್ಲಿ ಅಧ್ಯಕ್ಷರು ಮಾಡಿದವರು ಯಾರು ಅಂತ ಎಲ್ರಿಗೂ ಗೊತ್ತಿದೆ. ನಾನು ಹೊಸದಾಗಿ ನಾನೇನು ಹೇಳ್ಬೇಕಾಗಿಲ್ಲ ನಮ್ಮ ಪಂಚಾಯತಿವರೆಗೆ. ನನ್ನ ಯೋಗ್ಯತೆಗೆ ನಾನು 25 ವರ್ಷದಿಂದ ಪಂಚಾಯತಿಯಲ್ಲಿದ್ದೀನಿ. 25 ವರ್ಷದಲ್ಲಿ ಯಾವುದೇ ಒಂದು ಸಣ್ಣ ಭ್ರಷ್ಟಾಚಾರನೂ ನಡೆದಿಲ್ಲ, ಒಂದು ಸಣ್ಣ 1 ರೂಪಾಯಿಂದ ಹಣಕಾಸನ್ನು ಮಿಸ್ಲೇನಿಯಸ್ ಮಾಡಿಲ್ಲ. ನಾನು ಉಪಾಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ, ಸದಸ್ಯರಾಗಿ ಸೇವೆ ಮಾಡಿದ್ದೀನಿ, ಅಧ್ಯಕ್ಷನಾಗಿ ಕೂಡ ನಾನು ಸೇವೆ ಮಾಡಿದ್ದೀನಿ. ಯಾಕೆಂದರೆ ಪ್ರತಿಯೊಂದು 1 ರೂಪಾಯಿಗೂ ಕೂಡ ಲೆಕ್ಕ ಇರ್ತಿತ್ತು. ಅದು ಸರ್ಕಾರಿ ಹಣ, ಸರ್ಕಾರಿ ಯಾರು ಬೇಕಾದ್ರೂ ತನಿಖೆ ಮಾಡ್ಬೋದು, ಯಾರು ಬೇಕಾದ್ರೂ ಇದು ಮಾಡ್ಬೋದು. ಈ ಮಧು ಅವರು 9 ವರ್ಷದಿಂದ ಪಂಚಾಯತಿಯಲ್ಲಿ ಕೂತಿದ್ರು, ಎಷ್ಟು ವಿಚಾರಗಳನ್ನು ವಿರೋಧ ಮಾಡಿದ್ದಾರೆ ಅದು ನಮಗೆ ಬೇಕು. ಎಷ್ಟು ವಿಚಾರಗಳನ್ನು ವಿರೋಧ ಮಾಡಿದ್ದಾರೆ ಅವರು. ಬರೀ ಮಾತಿಗಷ್ಟೇ ಅಥವಾ ಮೀಡಿಯಮ್ಗೆ ಅಷ್ಟೇ ಮತ್ತೆ ಹೇಳಿದ್ದಾರೆ, ಹೇಳಿಕೆ ಹೇಳಿದ್ದಾರೆ. ಏನೋ ಆಗಿದೆ ನಾವೆಲ್ಲ ನೋಡ್ತೀನಿ ಮಾಡ್ತೀನಿ ಅಂದರೆ, ಮೊನ್ನೆ 3 ತಿಂಗಳಿಂದ ಒಂದು ಸಭೆಗೆ ಬಂದಿದ್ರು. ಅವ್ರು ಹೇಳಿದ್ರು ಒಂದು ವರ್ಷ ಆಗಿತ್ತು ಪಂಚಾಯತಿ ಕಾಲಿಟ್ಟು ಅಂತ. ಸಾಮಾನ್ಯ ಸಭೆಗೆ ಬಂದಿದ್ರು 3 ತಿಂಗಳಿಂದ. ಅವಾಗ ಜಮಾಬಂದಿ ಆಗಿದೆ, ಗ್ರಾಮ ಸಭೆ ಆಗಿದೆ, ಗ್ರಾಮ ಸಭೆಯಲ್ಲಿ ಏನೇನು ಖರ್ಚು ವೆಚ್ಚಗಳಿದೆ ಅದನ್ನು ಅನುಮೋದನೆ ಆಗಿದೆ. ಯಾವುದೇ ಒಂದು ಸಣ್ಣ ಒಂದು ಯಾರನ್ನು ಒಂದು ಸಣ್ಣ ಇದ್ರದ್ದು ಕೂಡ ಅಬ್ಜೆಕ್ಷನ್ ಮಾಡಿಲ್ಲ, ಒಂದು ಸಣ್ಣ ಇದು ಕೂಡ ಇಲ್ಲ, ಅಬ್ಜೆಕ್ಷನ್ ಕೂಡ ಇಲ್ಲ. ಇಂಥ ವಿಚಾರ ಇಟ್ಕೊಂಡು ಇವರು ಬಂದು ಭ್ರಷ್ಟಾಚಾರ ಆಗಿದೆ ಅದಕ್ಕೋಸ್ಕರವಾಗಿ ಅಧ್ಯಕ್ಷರನ್ನ ಇಳಿಸಿದ್ದಾರೆ ಅಂತ ಮಾತಾಡಿರೋದು ಬಹಳ ತಪ್ಪಾಗಿರೋ ವಿಚಾರ. ಅದಕ್ಕೆ ಕ್ಷಮೆಯಾಚನೆ ಮಾಡಬೇಕು ಯಾರು ಬಚ್ಚೇಗೌಡರು ಮೊನ್ನೆ. ಅವ್ರೇನು ಅಂತ ಗೊತ್ತಿದೆ, ನಾವು ದೊಡ್ಡವರು ಅವ್ರು ಇರ್ಬೋದು, ಅವ್ರಿಗಿಂತ ದೊಡ್ಡವ್ರು ನಾನಲ್ಲ. ಬಟ್ ಅವ್ರ ಬಗ್ಗೆ ನಮ್ಮ ರಾಷ್ಟ್ರೀಯ ಮಾಜಿ ಪ್ರಧಾನಿಗಳೇ ಮಾತಾಡಿದ್ದಾರೆ. ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ನರೇಂದ್ರ ಮೋದಿ ಅವರ ಮುಂದ್ಗಡೆನೆ ಮಾತಾಡಿದ್ದಾರೆ. ಅವ್ರ ಬಗ್ಗೆ ನಾನೇನು ಮಾತಾಡಬೇಕಾಗಿಲ್ಲ, ನಾನೇನು ಹೇಳಬೇಕಾಗಿಲ್ಲ. ಅವರು ಭ್ರಷ್ಟಾಚಾರ ಹೇಳಿದ್ರಲ್ಲ, ಏನಾದರೂ ದಾಖಲೆ ಇದ್ದರೆ ನನಗೆ ಹತ್ರ ತರಬೇಕು, ತಂದು ಆ ವಿಚಾರನ ಪ್ರೂಫ್ ಮಾಡಬೇಕು. ಆಮೇಲೆ ಮಧು ಅವರು ಹೇಳ್ತಿದ್ರು ನನ್ನ ಮೇಲೆ ಪ್ರೀತಿಗೆ ನಾನು ಅಧ್ಯಕ್ಷನಾಗಿದ್ದೀನಿ, ಮಾಡಿದ್ದಾರೆ ಇವರೆಲ್ಲ ಸೇರಿ 14 ಜನ ನನ್ನ ಒಟ್ಟಿಗೆ ಬಂತು ಅಂತ. ಯಾವ ಥರ ಪ್ರೀತಿ ಅಂತ ನನಗೆ ಗೊತ್ತಿದೆ. ಯಾಕಂದರೆ ಕಳೆದ 4 ವರ್ಷದಲ್ಲಿ ಈ ಸದಸ್ಯರುಗಳು ನನ್ನ ಹತ್ರ ಯಾವ ಥರ ನಡ್ಕೊಂಡಿದ್ದಾರೆ, ಅವ್ರದ್ದು ಏನೇನು ಬೇಡಿಕೆಗಳು ನಾನು ತೀರಿಸಿದ್ದೀನಿ ಎಲ್ಲ ನನಗೆ ಗೊತ್ತಿದೆ. ಅವ್ರದ್ದು ನಮ್ಮ ಸದಸ್ಯರುಗಳದ್ದು ಏನು ಅವ್ರ ಜೊತೆ ಒಟ್ಟಿಗೆ ಇವತ್ತು ಹೋಗಿದ್ದಾರೆ 6 ಜನ, 6 ಜನದಲ್ಲಿ ಇಬ್ಬರು ಬಿಟ್ಟು ಇನ್ನು 4 ಜನ ಯಾವ ರೀತಿ ಹೋಗಿದ್ದಾರೆ ಅಂತ ನಮ್ಗೆ ಗೊತ್ತಿದೆ. ಅವರು ಏನೇನು ರೀತಿ ಇದು ಮಾಡಿದ್ದಾರೆ ಅಂತ ಮಧುಗೂ ಗೊತ್ತಿದೆ. ಮಧುಗೂ ಅಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಪಕ್ಕನೇ ನಮ್ಮ ಗ್ರಾಮ ದೇವತೆ ಮಾರಮ್ಮ ತಾಯಿ ದೇವಸ್ಥಾನ ಇದೆ. ಆ ದೇವಸ್ಥಾನದ ಮುಂದೆ ಮಾತಾಡಿದ್ದಾರೆ ನನ್ನ ಮೇಲೆ ಪ್ರೀತಿ ಅಂತ. ಅದೆಲ್ಲ ಸುಳ್ಳು, ಅದು ಕುದುರೆ ವ್ಯಾಪಾರ ಆಗಿ ಇವರೆಲ್ಲ ಹೋಗಿ ಲಾಸ್ಟ್ ಒಂದು ವರ್ಷ ಇದೆ, ಏನಾದರೂ ಅದು ಮಾಡ್ಕೊಳ್ಳೋಣ. ಒಬ್ರಿಗೇನೋ ಮದುವೆ ಮಾಡೋ ಆಸೆ, ಇನ್ನೊಬ್ಬರಿಗೆ ನಾಯಕನ ಮೇಲೆ ಆಸೆ, ಇನ್ನೊಬ್ಬರಿಗೆ ಮನೆ ಕಟ್ಟೋದಕ್ಕೆ ಆಸೆ, ಇದಕ್ಕೆಲ್ಲ ಸ್ವಲ್ಪ ಅವರು ವ್ಯವಹಾರ ಮಾಡಿಕೊಂಡು ಹೋಗಿರೋದು ಬಿಟ್ಟರೆ ಯಾವ ಪ್ರೀತಿನೂ ಇಲ್ಲ, ಯಾವ ವಿಶ್ವಾಸನೂ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾರು ತಗೊಂಡಿದ್ದಾರೆ ಅವ್ರಿಗೆ ಗೊತ್ತಿದೆ ಎಷ್ಟು ತಗೊಂಡಿದ್ದಾರೆ ಅಂತ. ಅವ್ರು ತಗೊಂಡಿಲ್ಲ ಅನ್ನೋದಕ್ಕೆ ನನ್ನ ಹತ್ರ ದಾಖಲೆ ಯಾಕಿದೆ ಅಂತಂದ್ರೆ, ನಾವು ಬರೀ 4 ಜನ ಗೆದ್ದಿದ್ವಿ ಸಿಂಡಿಕೇಟಲ್ಲಿ. ಮಧು ಒಂದು ಟೀಮು 8 ಜನ ಗೆದ್ದಿದ್ರು. 8 ಜನ ಗೆದ್ದಿದ್ದು ಅವರು 8 ಜನದಲ್ಲಿ ಒಂದು ಸದಸ್ಯನ ರೆಡಿ ಮಾಡಿಕೊಂಡು ಉಪಾಧ್ಯಕ್ಷರಾಗಕ್ಕಾಗಲಿಲ್ಲ, ಅಧ್ಯಕ್ಷರಾಗಕ್ಕೂ ಆಗಲಿಲ್ಲ. ನಾನು 5 ಜನ ಬ್ಯಾಲೆನ್ಸ್ ಮಾಡಿ 5 ಜನ ಜೊತೆಗೆ ಇಟ್ಕೊಂಡು ನಾನು ಎಲ್ಲ ರೀತಿಯ ಇದರಲ್ಲೂ ಗೆದ್ಕೊ ಬಂದಿದ್ದೀನಿ ನಾನು. ಇದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ ಜಿ ಅವರು ಮಾಡಿರೋ ಒಂದು ಕಾನೂನು ಅನ್ವಯ, ಆ ಕಾನೂನಿನಲ್ಲಿ ಇವ್ರನ್ನ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅವರು ಒಂದು ಏನು ಈ ಒಂದು ಸಂವಿಧಾನದಲ್ಲಿ ಅವಕಾಶ ಮಾಡಿಕೊಟ್ಟಿದ್ರು. ಅದಕ್ಕೆ ಇವನು ಹಿಂಬಾಗಿಲಿಂದ ಆಗಿದ್ದಾನೆ ಅಷ್ಟೇ. ಇವತ್ತು ಮಧು ಅವ್ರು ಮಾಡಿಕೊಟ್ಟಿರೋ ಅವಕಾಶದಿಂದ ಆಗಿದ್ದಾನೆ. ಕಾನೂನಲ್ಲಿ ಅವಕಾಶ ಇದೆ, 15 ತಿಂಗಳಾದ್ಮೇಲೆ ಅವ್ರನ್ನ ಇಳಿಸ್ಬಿಟ್ಟು ಮತ್ತೆ ಇದು ಮಾಡೋದಕ್ಕೆ ಅವಿಶ್ವಾಸ ಮನ್ನಣೆ ಮಾಡೋದಕ್ಕೆ ಆ ಥರ ಮಾಡಿದ್ದಾರೆ.
ಈಗ ನಿಮ್ಮ ಅವಧಿಯಲ್ಲಿ ಕೂಡ ಯಾವುದೇ ಭ್ರಷ್ಟಾಚಾರ ಆರೋಪಗಳು ಬಂದಿಲ್ಲ ಆ ಥರ?
ಯಾವುದೇ ಆರೋಪ ಇಲ್ಲ. ಇದ್ರೆ ದಾಖಲೆ ಬರಲಿ.
ಕೆಲವು ಸದಸ್ಯರುಗಳು ಈಗ ನಿಮ್ಮನ್ನ ಅವಿಶ್ವಾಸ ಮನ್ನಣೆ ಮಾಡಬೇಕು.
ಅದೇ ಹೇಳಿದಲ್ಲ, ಹಣಕಾಸಿನ ವ್ಯವಹಾರಕ್ಕಾಗಿ ಇನ್ನೇನು ಒಂದು ವರ್ಷ ಇದೆ, ಒಂದು ವರ್ಷದಲ್ಲಿ ಏನೇನಾಗಿದೆ ಅಂತ ಎಲ್ಲ ಗೊತ್ತಿರೋದೇ ವಿಚಾರ, ಇಡೀ ನಮ್ಮ ಪಂಚಾಯತಿಗೆ ಗೊತ್ತು. ಪಬ್ಲಿಕ್ ಮಾತಾಡಿ ಗೊತ್ತಾಗುತ್ತೆ ಯಾರ್ಯಾರು ಏನೇನು ಮಾಡಿದ ಅಂತ ಹೇಳ್ತಾರೆ. ಮೊದಲನೇ ಕೇಳಿ ಅವ್ನ ಆತ್ಮಸಾಕ್ಷಿಯಾಗಿ ಹೇಳಿ, ನಾನೇನು ಹಣಕಾಸು ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಆತ್ಮಸಾಕ್ಷಿಯಾಗಿ ಹೇಳಿ ಸಾಕು ನನಗೆ.
ಅಲ್ಲ, ನಿಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಒಬ್ಬೊಬ್ಬ ಸದಸ್ಯರಿಗೆ ಎಷ್ಟೆಷ್ಟು ಹಣ?
ಸರ್, ನಾನು ಇರೋ ಮಾಹಿತಿ ಪ್ರಕಾರವಾಗಿ 70ರಿಂದ 80 ಲಕ್ಷ ಖರ್ಚು ಮಾಡಿದ್ದಾರೆ ಟೋಟಲ್ ಆಗಿ. ಯಾರಿಗೇನು ಕೊಟ್ಟಿದ್ದಾರೆ ನನಗೆ ಅದು ಗೊತ್ತಿಲ್ಲ.
70ರಿಂದ 80 ಲಕ್ಷ ಕೊಟ್ಟಿದ್ದಾನೆ, ಖರ್ಚು ಮಾಡಿದ್ದಾನೆ.
ಸರ್,
ಇದು
ಸಂವಿಧಾನ ವಿರೋಧಿ ಅಲ್ಲ ಸರ್, ನಾನು ಹೇಳ್ತಾರೆ ಕುದುರೆ ವ್ಯಾಪಾರ ಸಂವಿಧಾನ ವಿರೋಧಿ.
ಅಲ್ಲ, ಕುದುರೆ ವ್ಯಾಪಾರ.
ಇದು ಅವಕಾಶ ಇಲ್ಲ ಅಂದ್ರೆ ಅವನು ಮುಂದಿನ ಬಾಗಿಲಲ್ಲಿ ಆಗಕ್ಕೆ ಅವಕಾಶ ಮಾಡ್ಕೊಟ್ಟಿಲ್ಲ. ನಾನು ಎಲ್ಲ ವಿಚಾರದಲ್ಲೂ ನಾನು ಅವ್ನಿಗೆ ಏನ್ ಬೇಕೋ ಅದನ್ನ ತೋರಿಸ್ಕೊಂಡೇ ಬಂದಿದ್ದೀನಿ ರಾಜಕೀಯದಲ್ಲಿ.
ಸರ್, ನಿಮ್ಮನ್ನ ಇಳಿಸ್ಬೇಕಾದ್ರೆ ಏನ್ ಸರ್ ಕಾರಣ? ಅವಿಶ್ವಾಸ ತರಬೇಕು, ನೀವು ರಾಜೀನಾಮೆ ಕೊಡ್ಲಿಲ್ಲ. ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ಅವಿಶ್ವಾಸನೇ ಇರುವಂತದ್ದು. ಯಾಕೆ ಸರ್ ನಿಮ್ಮ ಮೇಲೆ ಅವಿಶ್ವಾಸ ಬಂತು?
ಅದೇ ಹೇಳಿದ್ನಲ್ಲ, ಹಣಕಾಸು ವಿಚಾರ ಅಷ್ಟೇ.
ಅಷ್ಟು ದುಡ್ಡು ಏನಿದೆ?
ಹಣಕಾಸು ವಿಚಾರ, ಅವ್ರಿಗೆ ಹಣಕಾಸು ಬೇಕಾಗಿತ್ತು ನಮ್ಮ ಜೊತೆ ಸದಸ್ಯರಿಗೆ. ನಾನು ಕೊಡಕ್ಕೆ ರೆಡಿ ಇರಲಿಲ್ಲ. ನಾನು ಆಲ್ರೆಡಿ ಏನ್ ಬೇಕೋ ಅದನ್ನೆಲ್ಲ ವ್ಯವಸ್ಥೆ ಮಾಡಿದ್ದೆ ಅವ್ರಿಗೆ. ಜೊತೆಯಲ್ಲೇ ಇದ್ದು ಎಲ್ಲ ಅನುಭವಿಸಿ, ಅಧಿಕಾರ ಅನುಭವಿಸಿ, ಅಧ್ಯಕ್ಷಗಳು ಆಗಿ ನಾನು ಚೂರಿ ಹಾಕಿ ಹೋಗಿದ್ದಾರೆ ಅಷ್ಟೇ.
ಸೊ ಈ ಹಿಂದೆ ಕೂಡ ಮಂಚನಬೆಲೆ ಪಂಚಾಯತಿ ಹಿಂದುಳಿದಿದೆ, ಮುಂದೆ ಬರ್ತಾ ಇಲ್ಲ, ಸೊ ಅದಕ್ಕಾಗಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಿದೀವಿ ಅನ್ನೋ ಮಾತುಗಳಿದೆ.
ಸಾಧ್ಯನೇ ಇಲ್ಲ. ಈ ಸರ್ಕಾರ ಬಂದ್ಮೇಲೆ ಒಂದು ವರ್ಷದಲ್ಲಿ ಏನೇನು ಕೊಟ್ಟಿದ್ದಾರೆ ಗ್ರಾಂಟ್ ಅಂತ ನೋಡ್ಲಿ. ಈಗ ಹೇಳಿ ನಾನು ಮೊನ್ನೆ ಮಧು, ನನಗೆ ಒಂದು ಸರ್ಕಾರ ನಮ್ದು, MLA ನಮ್ದು, ಮಂತ್ರಿ ನಮ್ದು ಅಂತ. ಈ ಒಂದು ವರ್ಷದಲ್ಲಿ ಸಾಧನೆ ಮಾಡಿ ತೋರಿಸ್ಲಿ, ನಾನು ಬಂಗಾರದ ಕಿರೀಟ ಇಡ್ತೀನಿ
ಈಗ ಈ ಹಿಂದೆ
ಸರ್. ಅಭಿವೃದ್ಧಿ ವಿಚಾರವಾಗಿ ನಾನು ಯಾವತ್ತೂ ಅಡ್ಡ ಬರಲ್ಲ. ಒಂದು ವರ್ಷ ಆಗಿದೆ ಆದರ್ಶ ಗ್ರಾಮ ಬಂದು ಗುಂಡುಗೋಟಿಗೆ. 4 ಸರಿ ಮೀಟಿಂಗ್ ಕರೆದಿದ್ದೀನಿ. ಒಂದು ಸದಸ್ಯರು ಅವರ ಮಧು ಮೇಲೆ ವ್ಯಾಮೋಹಕ್ಕೆ ಬಂದಿಲ್ಲ, ಒಬ್ಬ ಸದಸ್ಯರು ಹಣಕ್ಕೋಸ್ಕರ ಬಂದಿಲ್ಲ, ಇಬ್ಬರು ಮಾತ್ರ ಅಟೆಂಡ್ ಆಗ್ತಾ ಇದ್ರು. ಅವ್ರು 4 ಜನ ಬಂದಿದ್ರು, ಒಂದು ವರ್ಷ ಆಗ್ತಾ ಇತ್ತು ಗುಂಡ್ಲುಗೋಟಿ ಅಭಿವೃದ್ಧಿಯಾಗಿ.
ಅದೇ ಗ್ರಾಮದವರ ಸರ್?
ಅದೇ ಗ್ರಾಮದವರು ಬರ್ಲಿಲ್ಲ ಅವರು.
ಜೊತೆಯಲ್ಲಿ ಬರ್ಲಿ, ಅವ್ರ ಸಹಕಾರ ಇದ್ರೆ ಇನ್ನೂ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ ನೀವು.
ಅವ್ರು ಬರ್ಲಿಲ್ವಲ್ಲ. ಈಗ ನಾನು ಒಂದು ವರ್ಷದಿಂದ ನಾನೇ ಮೀಟಿಂಗ್ ಕರೆದಿದ್ದೀನಿ,
ದುಡ್ಡು ಕೊಟ್ಟು ಮೀಟಿಂಗ್ ಅಬ್ಸೆಂಟ್ ಮಾಡ್ತಾರೆ.
ಬರ್ಲಿಲ್ಲಲ್ಲ
ಈಗ ನಿಮ್ ಸಹಕಾರ ಯಾವ ರೀತಿ ಇರುತ್ತೆ ಸರ್ ಅವ್ರಿಗೆ ಅಂತ?
ಸರ್. ಒಳ್ಳೆ ಕೆಲಸಕ್ಕೆ ನಾನು ಸಹಕಾರ ಯಾವತ್ತೂ ಇತ್ತು. ನಾನು ಗ್ರಾಮಸ್ಥ, ಅಲ್ಲಿ 25 ವರ್ಷ ಅಭಿವೃದ್ಧಿ ಮಾಡಿದ್ದೀನಿ, ಸಮಾಜ ಸೇವೆ ಮಾಡಿದ್ದೀನಿ, ಬೇಕಾದಷ್ಟು ಸಹಾಯ ಮಾಡಿದ್ದೀನಿ ಬಡವರಿಗೆ, ಬಗ್ಗರಿಗೆ, ಬೇಕಾದಷ್ಟು ಜನ ಅಧ್ಯಕ್ಷರು ಮಾಡಿದ್ದೀನಿ, ಎಲ್ಲ ಕ್ಯಾಟಗರಿ ಅಧ್ಯಕ್ಷರು ಮಾಡಿ ನಾನು ಖುಷಿ ಪಟ್ಟಿದ್ದೀನಿ
ಸರ್, ನೀವ್ ಯಾಕೆ ಸರ್ ಮೊನ್ನೆ ಚುನಾವಣೆ?
ಸರ್. ಇದು ಏನಂದ್ರೆ 17 ಜನ ಒಟ್ಟಿಗೆ ಸದಸ್ಯರಿದ್ವಿ. ಅದರಲ್ಲಿ ನಾನು ಜಹೀರ್ ಅಂತ ಇಬ್ಬರು ಮಾತ್ರ ಜೊತೆಯಲ್ಲಿದ್ವಿ. ಇನ್ನೆಲ್ಲರೂ ಅವ್ರು ಒಟ್ಟಿಗೆ ಎಲ್ಲ ಮಾರಾಟ ಆಗಿದ್ರು. ಅದರಿಂದ ನಾವು ಅದ್ರ ಸುದ್ದಿಗೆ ಹೋಗ್ಲಿಲ್ಲ
ಅವ್ರು ಹೇಳೋದು ಹಿಂದೆ.
ಸರ್. ಆ ಸದಸ್ಯರು ಬಂದು ವೇದಿಕೆ ಮಾಡ್ತೀವಿ, ಎಲ್ಲರಿಗೂ ಒಂದು ವೇದಿಕೆ ಮಾಡಿ ಪಂಚಾಯತಿಯಲ್ಲಿ ನಾನು ಬರ್ತೀನಿ. ಆ ಸದಸ್ಯರಿಗೆ ನಾನು ಏನೇನು ಅವ್ರಿಗೆ ಮಾಡಿದ್ದೀನಿ ಅನ್ನೋದು ನಾನು ಲೆಕ್ಕ ಇಡ್ತೀನಿ, ಅವ್ರು ಮಾಡಿಲ್ಲ ಅಂತ ಪ್ರೂಫ್ ಮಾಡಿ. 100% ಸುಳ್ಳು. ಇದ್ರೆ ಏನಾದ್ರು ದಾಖಲೆ ತಗೊಂಡ್ಬರ್ಲಿ. ನೀವೇ ಮಾಧ್ಯಮ ಮಿತ್ರರೇ ಕೇಳಿದಿರ, ಯಾಕೆ ಕೇಳಿದ್ರ ನಂಗೆ ಬೇಕಾಗಿಲ್ಲ. ಅವ್ರ ಹತ್ರ ಏನೋ ದಾಖಲೆ ಇದ್ರೆ ತಗೊಂಬರ್ರಿ
ಮಧು ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ?
ಸರ್. ಅವರು ಪಾಪ ಹೊಸಬ್ರು, ಹೊಸದಾಗಿ ಅಧ್ಯಕ್ಷನಾಗಿದ್ದಾನೆ, ಒಳ್ಳೆ ಅಭಿವೃದ್ಧಿ ಮಾಡಲಿ, ಒಳ್ಳೆ ಕೆಲಸ ಮಾಡಲಿ. ಒಳ್ಳೆ ಕೆಲಸಕ್ಕೆ ನಮ್ದು ಯಾವತ್ತೂ ಬೆಂಬಲ ಇರ್ತದೆ. ಈಗ ಅವ್ರು ಅಧ್ಯಕ್ಷರಾಗಿದ್ದಾರೆ. ನಾನು ಒಂದು ವರ್ಷ ಅಧ್ಯಕ್ಷನಾಗಿದ್ದೆ. ನಂದೇನಾದ್ರು 1 ರೂಪಾಯಿ ಹಣಕಾಸು ವ್ಯವಹಾರ ಇದ್ರೆ CBI ಕೊಡಲಿ, COD ಕೊಡಲಿ, ಲೋಕಾಯುಕ್ತ ಕೊಡಲಿ, ಯಾರಿಗಾದ್ರೂ ಕೊಡಲಿ, I am ready.
ತಾರತಮ್ಯ ಮಾಡಿಲ್ಲ. ಮೊನ್ನೆ ಸುಧಾಕರ್ ಸಾಹೇಬರು 357 ಮನೆ ಕೊಟ್ಟರು. ಎಲ್ಲ ಸದಸ್ಯರು ಜೊತೆ ಕೂತ್ಕೊಂಡು ನಾನು ಡಿವೈಡ್ ಮಾಡ್ತೀನಿ. ಅವ್ರು ಆ ಪಾರ್ಟಿ, ಈ ಪಾರ್ಟಿ, ಅವರು ಇವರು ಅಂತ ನೋಡಿಲ್ಲ, ಇನ್ಕ್ಲೂಡ್ ಮಧು.
ಕೆಲವರು ಮಾತ್ರ ಅಂತೀರಾ?
ಕೆಲವರು ಮಾತ್ರ ಹಣದ ಆವೇಶಕ್ಕೆ, ಮತ್ತೆ ಇನ್ ಕೆಲವರು ಅಧಿಕಾರ ಅನುಭವಿಸಿ ನನ್ನ ಹತ್ರ ಚಾಕು ಹಾಕೋಗಿರೋರು ಕೂಡ ಇದ್ದಾರೆ ನಮ್ಮಲ್ಲಿ.
ಮುಂದಿನ ದಿನಗಳ
ನಾನು ಜನಗಳ ಮಧ್ಯೆ ಗೊತ್ತಿದೆ, ಜನಗಳ ಮಧ್ಯೆ ಹೋಗ್ತೀನಿ, ಜನಗಳ ಮಧ್ಯೆ ಫೈಟ್ ಮಾಡ್ತೀನಿ. ಜನಕ್ಕೋಸ್ಕರವಾಗಿ ನಾನು ಯಾವತ್ತು ಸದಾಕಾಲ ಸೇವೆ ಮಾಡಕ್ಕೆ ರೆಡಿ ಇದ್ದೀನಿ ನಮ್ಮ ಜನಕ್ಕೆ.
ಓಕೆ.